Hello friends, welcome back to Vaishu tips. ನೀವು ಕೂಡ ನಿಮ್ಮ ಹೊಟ್ಟೆ ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟಪಡ್ತಿದ್ರ, ಎಷ್ಟೇ ವೆಯ್ಟ್ ಲಾಸ್ ಮಾಡಬೇಕು ಅಂದರೂ ಕೂಡ ಕಡಿಮೆನೇ ಆಗ್ತಿಲ್ಲ. ಹಾಗಾದರೆ ಈ ಒಂದು ಹೋಮ್ ರೆಮಿಡಿನ ನೀವು ಕೂಡ ಟ್ರೈ ಮಾಡಿ ನೋಡಿ, ನಿಮ್ಮದು ಕೂಡ ನಲವತ್ತರಿಂದ ಐವತ್ತರಷ್ಟು ತೂಕ ಕಡಿಮೆ ಆಗುತ್ತೆ. ಹಾಗಾದರೆ ಈ ಒಂದು ಹೋಮ್ ರೆಮಿಡಿನ ಮಾಡೋದು ತುಂಬ ಏನು ಕಷ್ಟ ಕೂಡ ಇಲ್ಲ. ಎಷ್ಟೋ ಜನರು ಜಿಮ್ಗೆ ಹೋಗಿ ಎಷ್ಟೋ ವರ್ಕೌಟ್ ಮಾಡ್ತಾ ಇರ್ತಾರೆ. ಅದರಲ್ಲಂತೂ ಗಂಡಸರು ಹಾಗೂ ಹೆಂಗಸರಲ್ಲೂ ಕೂಡ ತುಂಬಾ ವೇಟ್ ಜಾಸ್ತಿ ಆಗ್ತಿರೋದು ಇವತ್ತಿನ ದಿನದಲ್ಲಿ ನಾವು ಕಾಣ್ತಿರ್ಬೋದು. ಹಾಗಾದರೆ ಈ ಒಂದು ಹೋಮ್ ರೆಮಿಡಿನ ನ್ಯಾಚುರಲ್ ಆಗಿ ಮನೆಯಲ್ಲೇ ನೀವು ಡೈಲಿ ಯೂಸ್ ಮಾಡ್ತಾ ಬಂದರೆ ನಿಮ್ಮ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಹಾಗೂ ನಿಮ್ಮ ದೇಹದಲ್ಲಿರುವ ಎಷ್ಟೇ ತೊಂದರೆಗಳು ಇದ್ದರೂ ಕೂಡ ಈ ಒಂದು ಹೋಮ್ ರೆಮಿಡಿನ ಕಡಿಮೆ ಆಗ್ತಾ ಬರುತ್ತೆ. ಹಾಗೂ ನಮ್ಮ ಹೊಟ್ಟೆಯ ಸಮಸ್ಯೆ ಇದ್ದರೂ ಕೂಡ ಇದರಿಂದ ಕಡಿಮೆ ಆಗುತ್ತೆ. ಎಷ್ಟೇ ವೇಟ್ ಇದ್ದರೂ ಕೂಡ ನೀವು ಡೈಲಿ ಇದನ್ನು ಯೂಸ್ ಮಾಡ್ತಾ ಬರಬೇಕು. ಹಾಗಾದರೆ ತಡ ಮಾಡದೆ ಈ ಒಂದು ಹೋಮ್ ರೆಮಿಡಿನ ಮಾಡೋಣ ಬನ್ನಿ. ನಾನಿಲ್ಲಿ ಮೊದಲಿಗೆ ಒಂದು ಪಾತ್ರೆನ ಇಟ್ಕೊಂಡು ಅದ್ರ ಒಳಗಡೆ ಒಂದು ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೋತಿರೋದು. ಫುಲ್ ಒಂದು ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಟೂ ಮಿನಿಟ್ಸ್ ಅದನ್ನು ಕುದಿಯೋದಕ್ಕೆ ಬಿಟ್ಟಬೇಕು ಬಿಡಬೇಕು. ಹಾಗೆ ನಾನಿಲ್ಲಿ ದೊಡ್ಡಪತ್ರೆ ಎಲೆನ ಯೂಸ್ ಮಾಡ್ಕೋತಿರೋದು. ದೊಡ್ಡಪತ್ರೆ ಎಲೆ ಅಂತೂ ಎಲ್ರಿಗೂ ಗೊತ್ತೇ ಇದೆ, ಅದು ಕೂಡ ಫ್ರೆಶ್ ಆಗಿ ತಂದಿರೋದನ್ನು. ಅದು ಕೂಡ ಹೊಟ್ಟೆ ಸಮಸ್ಯೆಗೆ ಎಷ್ಟೇ ಹೊಟ್ಟೆ ನೋವಿದ್ರೂ ಕೂಡ, ಹೊಟ್ಟೆಯಲ್ಲಿರುವಂಥ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗುತ್ತೆ ಈ ಒಂದು ದೊಡ್ಡಪತ್ರೆ ಎಲೆಯಿಂದ. ಅದನ್ನು ಕಟ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬಹುದು. ಹಾಗೂ ನಾನು ಇದನ್ನು ಕಟ್ ಮಾಡ್ಕೊಂಡು ಹೀಗೆ ಸೈಡಿಗೆ ಇಟ್ಕೊಂಡು ಬಿಟ್ಟಿದ್ದೆ. ಈ ಒಂದು ಹೋಮ್ ರೆಮಿಡಿನ ನೀವು ಡೈಲಿಯಾಗಿ ಯೂಸ್ ಮಾಡ್ತಾ ಬಂದರೆ ಯಾವುದೇ ಒಂದು ವರ್ಕೌಟ್ ಮಾಡೋದು ಅಗತ್ಯ ಇಲ್ಲ, ಅಷ್ಟೊಂದು ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ ಈ ಒಂದು ಹೋಮ್ ರೆಮಿಡಿ. ನಮ್ದು ಎಷ್ಟೇ ಬೊಜ್ಜಿದ್ರೂ ಕೂಡ ಒಂದು ತಿಂಗಳಲ್ಲೇ ಕಡಿಮೆ ಆಗೋಗುತ್ತೆ. ಹಾಗೂ ನಾನಿದ್ರೊಳಗಡೆ ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆನ ಆ್ಯಡ್ ಮಾಡ್ಕೋತಿರೋದು. ಯಾರೆಲ್ಲ ವರ್ಕೌಟ್ ಮಾಡ್ತಾ ಇರ್ತಾರೆ ಅವರಿಗಂತೂ ಗೊತ್ತೇ ಇರುತ್ತೆ ಜೀರಿಗೆ ನಮ್ಮ ಹೊಟ್ಟೆ ಕರಗೋದಕ್ಕೆ ಎಷ್ಟು ಸಹಾಯಕವಾಗಿ ಹೆಲ್ಪ್ ಮಾಡುತ್ತೆ ಅಂತ. ಹಾಗೂ ಜೀರಿಗೆಯಿಂದ ನಮ್ಮ ಹೊಟ್ಟೆ ನೋವು ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ನಮ್ಮ ಹೊಟ್ಟೆಯಲ್ಲಿರುವ ಯಾವುದೇ ಬೇರೆ ತೊಂದರೆ ಇದ್ದರೂ ಕೂಡ ಅದರಿಂದ ಕಡಿಮೆ ಆಗುತ್ತೆ ಈ ಒಂದು ಜೀರಿಗೆಯಿಂದ. ಹಾಗೂ ನಾವು ಜೀರಿಗೆ ಹಾಗೂ ನೀರನ್ನು ಕುದಿಸ್ಕೊಂಡು ಡೈಲಿಯಾಗಿ ಕುಡಿತಾ ಇರ್ತಾರೆ ಜಿಮ್ಗೆ ಹೋಗೋರು, ಅದು ಕೂಡ ತುಂಬಾ ಹೆಲ್ಪ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಜೀರಿಗೆನ ನೀವು ನೀರಲ್ಲಿ ಹಾಕು ಕೂಡ ಡೈಲಿಯಾಗಿ ಕುಡಿತಾ ಬಂದರೂ ಕೂಡ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗೂ ನಾನು ಮೊದಲೇ ಇಲ್ಲಿ ದೊಡ್ಡಪತ್ರೆ ಎಲೆನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ವ, ಅದು ಕೂಡ ಈ ನೀರೊಳಗಡೆ ಆ್ಯಡ್ ಮಾಡ್ಕೋತಿರೋದು. ಇವೆರಡು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ವರೆಗೂ ಕುದಿಸ್ತಾ ಬರಬೇಕು. ಈ ಒಂದು ಗ್ಲಾಸ್ ಹಾಕ್ಕೊಂಡಿದ್ನಲ್ವ, ಆ ನೀರು ಹಾಫ್ ಗ್ಲಾಸ್ ಆಗೋವರೆಗೂ ನಾನು ಕುದಿಸ್ತಾ ಇರಬೇಕು ಈ ನೀರನ್ನ ಹೀಗೆ.
ಇವಾಗಂತೂ ವೇಟ್ ಗೇನ್ ಆಗೋದಂತೂ ತುಂಬಾ ಕಾಮನ್ ಆಗಿಬಿಟ್ಟಿದೆ, ಅದು ಕೂಡ ತುಂಬಾ ಜಾಸ್ತಿ ಆಗೋಗ್ಬಿಟ್ಟಿದ್ದು. ಹಾಗೂ ನಾನು ಇದ್ರ ಒಳಗಡೆ ಎರಡು ಮೂರು ಲವಂಗನ ಆ್ಯಡ್ ಮಾಡ್ಕೋತಿರೋದು. ಸ್ವಲ್ಪ ಕುಟ್ಕೊಂಡು ಒಂದು ನಾಲ್ಕೈದು ಲವಂಗನ ಆ್ಯಡ್ ಮಾಡ್ಕೊಂಡ್ಬಿಡಿ. ಲವಂಗನ ಯಾಕೆ ಆ್ಯಡ್ ಮಾಡ್ಕೊಳ್ಬೇಕು ಅಂದರೆ ನಮ್ಮ ಕೂ ಕಾಲು ಊತ ಆಗಿರ್ಬೋದು, ಹಾಗೂ ನಮ್ಮ ಕಾಲಲ್ಲಿ ಎಷ್ಟೇ ಊತ ಎಷ್ಟೇ ಹಿಡ್ಕೊಂಡು ಬಿಟ್ಟರೂ ಕೂಡ ಅದು ಕೂಡ ಚೆನ್ನಾಗಾಗುತ್ತೆ. ಹಾಗೂ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಕಡೆ ಚೆನ್ನಾಗಾಗುತ್ತೆ. ಅದರ ಅದಕ್ಕೋಸ್ಕರ ನಾನು ಲವಂಗನ ಆ್ಯಡ್ ಮಾಡ್ಕೊಂಡಿರೋದು. ಈ ಒಂದು ಡಿಕಾಷನ್ ಈಗ ಚೆನ್ನಾಗಿ ಕುದ್ದು ರೆಡಿ ಆಗೋಗ್ಬಿಟ್ಟಿದೆ. ಹಾಗೂ ನಾನು ಯಾವ ಗ್ಲಾಸಿಂದ ನೀರನ್ನ ತೊಗೊಂಡಿದ್ನೋ ಆ ಗ್ಲಾಸ್ ಒಳಗೆ ಹಾಕಿ ತೋರಿಸ್ತಿರೋದು ನೋಡ್ಬೋದು. ಹಾಫ್ ಗ್ಲಾಸಷ್ಟು ಈ ನೀರು ಆಗಿರೋದಂತ ಕುದ್ದಿ ಕಡಿಮೆ ಆಗಬೇಕು, ಅಷ್ಟು ಕುದಿಸ್ಕೋಬೇಕು ಈ ನೀರನ್ನ. ನೋಡ್ಬೋದು ನೀರು ತುಂಬಾ ಕಡಿಮೆ ಆಗಿಬಿಟ್ಟಿದೆ ಅಂತ. ಹಾಗೂ ನಾನು ಇದ್ರೊಳಗಡೆ ಲಿಂಬೆ ಹಣ್ಣು ಆ್ಯಡ್ ಮಾಡ್ಕೋತಿರೋದು. ಲಿಂಬೆ ಹಣ್ಣು ಕೂಡ ನಮ್ಮ ಹೊಟ್ಟೆ ಅಜೀರ್ಣ ಆಗಿರೋದು ಕೂಡ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನಾನು ಲಿಂಬೆ ಹಣ್ಣು ಹಾಫಷ್ಟು ಒಂದು ನಾಲ್ಕೈದು ಹನಿಯಷ್ಟು ಇದ್ರೊಳಗಡೆ ಲಿಂಬೆ ಹಣ್ಣನ್ನು ಆ್ಯಡ್ ಮಾಡ್ಕೋತಿರೋದು. ಈ ಒಂದು ಕಷಾಯನ ನೀವು ಡೈಲಿಯಾಗಿ ಮಾರ್ನಿಂಗ್ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬರಬೇಕು. ಆವಾಗ ನಿಮ್ಮ ಹೊಟ್ಟೆ ಬೊಜ್ಜು ಕಡಿಮೆ ಆಗುತ್ತೆ. ಮಾರ್ನಿಂಗಲ್ಲಷ್ಟೇ ಕುಡಿಬೇಕು ಈ ಒಂದು ಕಷಾಯನ. ಹಾಗೂ ನಾನು ಇದ್ರೊಳಗಡೆ ಸ್ವಲ್ಪನೇ honey ನ ಆ್ಯಡ್ ಮಾಡ್ಕೋತಿರೋದು, ಜೇನುತುಪ್ಪನ. ಅದು ಕೂಡ ತುಂಬ ಸ್ವಲ್ಪ ರುಚಿಗೆ ತಕ್ಕಷ್ಟು ಆ್ಯಡ್ ಮಾಡ್ಕೊಳ್ಳಿ, ರುಚಿಗೆ ಬೇಕಂದರೆ. ಅಥವಾ ನೀವು ಈ ಒಂದು honey ನ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ನೋಡ್ಬೋದು ಈ ಒಂದು ಕಷಾಯ ಈಗ ರೆಡಿ ಆಗಿಬಿಟ್ಟಿದೆ ಅಂತ. ನಮ್ಮ ಹೊಟ್ಟೆ ಬೊಜ್ಜು ತುಂಬಾ ಕಡಿಮೆ ಆಗೋದಕ್ಕೆ ತುಂಬಾ ಹೆಲ್ಪ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಈ ಒಂದು ಕಷಾಯ. ನೀವು ಕೂಡ ಡೈಲಿಯಾಗಿ ಹೀಗೆ ಯೂಸ್ ಮಾಡ್ತಾ ಬನ್ನಿ. ಹಾಗೂ ನೀವು ಕೂಡ ಒಂದು ತಿಂಗಳಲ್ಲಿ ನಿಮ್ಮ ರಿಸಲ್ಟ್ ಕೂಡ ಸಿಗುತ್ತೆ ಈ ಒಂದು ಕಷಾಯದಿಂದ. ಹಾಗಾದರೆ ತಡ ಮಾಡದೆ ನೀವು ಕೂಡ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೂ ಕಮೆಂಟ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಿದ್ರೆ ನೀವು ಕೂಡ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಿಮಗೂ ಕೂಡ ಇವತ್ತಿನ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. Thank you.